ನೀವಿವಾಗ ಕಲಾವಿದರ ತಂಡಕ್ಕೆ ಬಂದಾಯ್ತು. ಓಕೆನಾ? ಕಲಾವಿದರು ಅಂದಿದ ತಕ್ಷಣ ತಮ್ಗೆ ಒಬ್ರು ಗುರುಗಳಿರ್ತಾರೆ, ಅವ್ರನ್ನ ನೋಡಿ ಇನ್ಸ್ಪಿರೇಷನ್ ಆಗಿದ್ದೀನಿ ಅನ್ನೋ ಒಂದು ಥಾಟ್ ಇರುತ್ತೆ. ಸೊ ತಮ್ಮಿಬ್ಬರಿಗೆ ಇನ್ಸ್ಪಿರೇಷನ್ ಯಾರು? ಸ್ಪೆಷಲಿ vishnu ಅವ್ರಿಗೆ.
ಪಕ್ಕ ಡಿ ಬಾಸ್ ದರ್ಶನ್ ಸರ್. ಹೌದು, ಪಕ್ಕ. ಏನಕ್ಕಂದ್ರೆ ಅವಾಗ ನಾನು ತುಂಬಾ ಚಿಕ್ಕ ಹುಡುಗ, ತುಂಬಾ ತೀಟೆ, ಮ- ಅಳ್ತಾ ಇದೆ ಅಳ್ತಾ ಇದೆ. ಅಪ್ಪನ ಕೈಲೂ ಅಳ ನಿಲ್ಸಕ್ ಆಗ್ತಾ ಇಲ್ಲ, ಅಮ್ಮನ ಕೈಲೂ ಅಳ ನಿಲ್ಸಕ್ ಆಗ್ತಾ ಇಲ್ಲ. Maybe one year one and half year ಇರ್ಬೋದು ನಾನು ಆಗ ಟೂ ತೌಸಂಡ್ ನೈನ್ ಅಲ್ಲಿ. ಆಗ ತುಂಬಾ ಅಳ್ತಾ ಇದ್ದೀನಿ, ಯಾರ ಕೈಲೂ ಅಳು ಕಂಟ್ರೋಲ್ ಮಾಡಕ್ ಆಗ್ತಾ ಇಲ್ಲ. ಟಿವಿಲಿ ದರ್ಶನ್ ಸರ್ದ ಸಾರಥಿ ಮೂವಿ ಮೂವಿ ಓಡ್ತಾ ಇದೆ. ನಮ್ಮಮ್ಮ ಏನು ಮಾಡಕ್ಕಾಗ್ದೆ ಸುಮ್ನೆ ತಗೊಂಬಂದ್ ಟಿವಿ ಮುಂದೆ ಕೂರ್ಸಿದ್ರು ನನ್ನ. ಅಳ ನಿಲ್ಸ್ಬಿಟ್ಟು ಕಣ್ ಗುಡ್ಡೆ ಅಲ್ಲಾಡಿಸ್ದಂಗ ಆ ಮೂವಿ ನೋಡಿದೀನಿ. ಅವತ್ತಿಂದ ಪಕ್ಕಾ ಡಿ ಬಾಸ್ ಸರ್ ಫ್ಯಾನ್ ನಾನು. ಅವ್ರನ್ನ ಹೌದು
ದೊಡ್ಡ ಅಭಿಮಾನಿ ಅಂತಾನು ಹೇಳಿದ್ರು. ಪೇರೆಂಟ್ಸ್ ಕಡೆಯಿಂದ ಆಸೆ ಇದೆ, ದೊಡ್ಡ ಅಭಿಮಾನಿಯಾಗಿ ಅವ್ರನ್ನ ಮೀಟ್ ಮಾಡಿಲ್ಲ ಅನ್ನೋ ಒಂದು ಚಿಕ್ಕ ಬೇಜಾರ್ನಲ್ಲೇ ದಿನ ಕಳೀತಾ ಇದ್ದಾನೆ vishnu ಅನ್ನುವಂಥದ್ದು.
ಹೌದು.
ಸೊ ದರ್ಶನ್ ಸರ್ಗೆ ಏನ್ ಹೇಳ್ತೀರಾ ಈಗ?
ಅಯ್ಯೋ.
ಹೆಂಗ್ ವಿಡಿಯೋ ದರ್ಶನ್ ಸರ್ ತಲುಪುತ್ತೆ, ಏನ್ ಹೇಳ್ತೀರಾ ದರ್ಶನ್ ಸರ್ಗೆ?
ದರ್ಶನ್ ಸರ್ ನನ್ಗೇನಿಲ್ಲ, ನಾನು ಅವ್ರನ್ನ ಒಂದ್ಸತಿ ಮೀಟ್ ಮಾಡ್ಬೇಕಷ್ಟೇ. ಅವ್ರ ಕೈ ಮುಟ್ಟಿದ್ರೆ ಸಾಕು, ಅಯ್ಯೋ ನನ್ಗೆ ಇನ್ನೇನ್ ಬೇಡ ಅನ್ಸ್ಬಿಟ್ಟಿದೆ. ಅಷ್ಟು ಪಕ್ಕ ಅಭಿಮಾನಿ, ಒಂಥರ ಒಂಥರ ದೇವ್ರಿದಂಗೆ ಅವ್ರು ನನ್ಗೆ. ಅವ್ರನ್ನ ಯಾವ ಯ- ಇವತ್ತಿನವರೆಗೂ ಮೀಟ್ ಮಾಡಕ್ ಆಗ್ತಾ ಇಲ್ಲ. ಮುಂದೊಂದ್ ದಿವ್ಸ ಆಗುತ್ತೋ ಇಲ್ಲೋ ಗೊತ್ತಿಲ್ಲ.
ಖಂಡಿತವಾಗ್ಲೂ ಹಾಗೆ ಆಗುತ್ತೆ vishnu, ಹಾ, don't worry, ಹಾಗೆ ಆಗುತ್ತೆ.
ನಾನು ಅವ್ರನ್ನ ಮೀಟ್ ಮಾಡ್ಬೇಕನ್ನೋದೊಂದು ಆಸೆ ಜೀವನದಲ್ಲಿ.
ಖಂಡಿತವಾಗ್ಲೂ
ಪಕ್ಕ ಅಭಿಮಾನಿ ಅವ್ರದ್ದು. ಪ್ರತಿ ಒಂದು ಮೂವಿನೂ ನನಗೆ ಬುದ್ಧಿ ಬಂದಾಗ್ಲಿಂದ ಥಿಯೇಟರ್ಗೆ ಹೋಗಿ ನೋಡಿದೀನಿ. ಲಾಸ್ಟ್ ಟೈಮ್ ಕಾಟೇರನು ಅಷ್ಟೇ ಮೂರ್ ಸತಿ ಹೋಗಿದ್ದೀನಿ, ಫ್ರೆಂಡ್ಸ್ ಜೊತೆ, ಅಪ್ಪ ಅಮ್ಮನ ಜೊತೆ, ಸಿಂಗಲ್ ಆಗಿ. ಅಷ್ಟು ಫೇವ್ರೆಟ್ ದರ್ಶನ್ ಸರ್.
ಕ್ರೇಜಿ ಫ್ಯಾನ್ ಅಂತ ಆಯ್ತು ಈಗ.
ಹಾ, ಅವ್ರದ್ದೊಂದು ಡೈಲಾಗ್ ಅವ್ರದ್ದು, ರಾಜ ಆಗ್ಬೇಕು ಅನ್ನೋ ಆಸೆ ಇದ್ರೆ ರಾಜ್ಯನೇ ಗೆಲ್ಲೋ ತಾಕತ್ತಿರ್ಬೇಕು.
ಓಕೆ,
ಯುದ್ಧ ಮಾಡಕ್ ನಿಂತ್ಮೇಲೆ ಸೈನಿಕರ ತಲೆ ಲೆಕ್ಕನೇ ಹಾಕ್ಬಾರ್ದು. ಅವ್ರದ್ದು ರಾಬರ್ಟ್ ಮೂವಿಲಿ ಒಂದು ಡೈಲಾಗ್ ಆದ್ಮೇಲೆ ಲಾಫ್ ಇದೆ, ರಾವಣನ್ ಡೈಲಾಗ್ ಆದ್ಮೇಲೆ ದಶಕಂಠ ರಾವಣ <laughs> ಅದೊಂದು ಲಾಫ್ ಕೊಟ್ಟಿದ್ದಾರೆ ದರ್ಶನ್ ಸರ್.
ಹೌದು ಹೌದು ಹೌದು,
ಆ ಲಾಫ್ ಯಾರ ಕೈಲಿ ಇಮಿಟೇಟ್ ಮಾಡಕ್ ಆಗೋದಿಲ್ಲ. ಅದು one and only single piece dialogue, ಅದು ಯಾರ ಕೈಲಿ Imitate ಮಾಡಕ್ ಆಗಲ್ಲ.
masterpiece. Exactly. So S, ನಮ್ಮ ಹೀರೋಯಿನ್ ಬರೋಣ ಈಗ. ಯಾರಮ್ಮ ನಿಮ್ಮ ಫೇವ್ರೆಟ್ ಆಕ್ಟರ್?
ಫೇವ್ರೇಟ್ ಆಕ್ಟರ್ ಅಂದ್ರೆ ಅಪ್ಪು ಸರ್.
ಹ್ಮ್
ಯಾಕಂದ್ರೆ ಆ, ನಾನು ಚಿಕ್ಕ ಆ, ಚಿಕ್ಕ ವಯಸ್ಸಲ್ಲಿದ್ದಾಗ್ಲೂ ನನಗೂ ಅವಾಗ ಬುದ್ಧಿ ಬಂದಿರಲಿಲ್ಲ. ನನಗೆ ಪಪ್ಪ ಅಮ್ಮ ಯಾವಾಗ್ಲೂ ಅಪ್ಪು ಸರ್ದು ಡ್ಯಾನ್ಸ್ ತೋರಿಸ್ತಾ ಇದ್ರು, dance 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 Appu dance ಅಂತ.
ಹಾ ಹಾ
ಅವಾಗ ನಾನು ನನಗೆ ಪಪ್ಪ ಡ್ಯಾನ್ಸ್ ಚು ಡ್ಯಾನ್ಸ್ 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 ಡ್ಯಾನ್ಸ್. ಅವಾಗ ನಾನು ಹಿಂಗೆ ಹಿಂಗೆ ಕುಣಿತಾ ಇದ್ದೆ. ಅದೊಂದು ಆ ಸೊ ನನಗೆ ಅಪ್ಪು ಸರ್ದೇ ಮೂವಿ ನೋಡಕ್ ಇಷ್ಟ ನನಗೆ ಯಾವಾಗ್ಲೂ. ಅಪ್ಪು ಮೂವಿ ನೋಡಿದೀನಿ, ಆಮೇಲೆ ಸುಮಾರು ಮೂವಿ ನೋಡಿದೀನಿ. ಆಮೇಲೆ ಅವ್ರನ್ನ ಮೀಟ್ ಮಾಡ್ಬೇಕು ಅಂತ ತುಂಬಾ ಆಸೆ ಇತ್ ಆಸೆ ಇತ್ತು. ಅವ್ರ ಜೊತೆ ಡ್ಯಾನ್ಸ್ ಮಾಡ್ಬೇಕು, ಆ ಅವ್ರ ಜೊತೆ ನಿಂತ್ಕೊಂಡು ಫೋಟೋ ತೆಗ್ಸ್ಕೊಬೇಕು ಅಂತ.
ಅಂಡ್ ಈ ಕಡೆಗೂ ಇದಕ್ಕೋಸ್ಕರನೇ ನೀವು ಹೋಗ್ಬೇಕು ಅನ್ನೋ ಆಸೆ ಎಕ್ಸಾಕ್ಟ್ಲಿ.
ಇದಕ್ಕೋಸ್ಕರ ಹೋಗ್ತಿದ್ದೆ ನಾನು, ಬಟ್ ಆಗ್ಲಿಲ್ಲ.
ತುಂಬಾ ಬೇಸರವಾದಂತಹ ಅದು ಸನ್ನಿವೇಶ ಅದು ಆಕ್ಚುಲಿ. ಅವ್ರು ಇಲ್ಲ ಅನ್ನುವಂಥದ್ದು ನಮ್ಗದು ಕೇಳಲಿಕ್ಕೆ ಸಹಿಸ್ಕೊಳ್ಳಿಕ್ಕೆ ಆಗದಂತಹ ಒಂದು ಮೂಮೆಂಟ್ ಅದು ಆಕ್ಚುಲಿ.
ಹೌದು, ಹ್ಮ್ ನಂಬಕ್ಕಾಗಲ್ಲ. ಬಟ್ ನಾವು ಮಿಸ್ ಮಾಡ್ಕೊಳ್ಳೋ ಹಾಗಿಲ್ಲ, ಯಾಕಂದ್ರೆ ನಮ್ಮ ಹತ್ರನೇ ಇದ್ದಾರೆ ಅವರು, ನಮ್ಮ ಅಕ್ಕಪಕ್ಕನೇ ಇದ್ದಾರೆ.
ನಂಬಕ್ಕಾಗಲ್ಲ. ಖಂಡಿತ ಖಂಡಿತ ಖಂಡಿತ.
ಸೊ ಮಿಸ್ ಮಾಡ್ಕೊಳ್ಳೋದೇನ್ ಬೇಡ.
ಸೊ ನಾವು ಚಿಕ್ಕ ಮಕ್ಕಳು ಡ್ಯಾನ್ಸ್ ಮಾಡ್ತಾ ಇದ್ರು ಸಮೇತ ಅವ್ರನ್ನೇ ನಾವು ನೆನ್ಪು ಮಾಡ್ಕೊಳ್ಳುವಂತಹ ಮೂಮೆಂಟ್ ಅದು ಆಕ್ಚುಲಿ.
ಹಾ, ಯಾರಾದ್ರೂ ಒಂದ್ ಕೈ ಹಿಂಗ್ ಅಲ್ಲಾಡ್ಸಿದ್ರೆ ಸಾಕು, ಅಪ್ಪು ಸರ್ ಕಾಣ್ಬಿಡ್ತಾರಲ್ಲೇ. ನಾನ್ ಒಂದೊಂದ್ಸಲ
ಅದು
ಎಲ್ಲಾರು ಅಲ್ಲೂ ಇದ್ದಾರೆ,
ಅತ್ತೆ ಬಿಡ್ತೀನಿ, ನನಗೆ ಗೊತ್ತಾಗಲ್ಲ.
ಜೀವಂತ ಜೀವ ಅದು ಆಕ್ಚುಲಿ. ಯಾವುದೇ ಕಾರಣಕ್ಕೂ ಅವ್ರಿಗೆ ಆ ಒಂದು ನೆನಪಿಗೆ ಸಾವಿಲ್ಲ ಅಷ್ಟೇ.
ಹೌದು, ಕರೆಕ್ಟ್.
ಸೊ ಅವ್ರು ಯಾವಾಗ್ಲೂ ನಮ್ ಜೊತೆ ಅಮರವಾಗೇ ಇರ್ತಾರೆ ಅಲ್ವಾ?
ಎಲ್ಲೆಲ್ಲೂ ಇದ್ದಾರೆ, ಅಲ್ಲೂ ಇದ್ದಾರೆ, ಎಲ್ಲೆಲ್ಲೂ.
ಎಲ್ಲೆಲ್ಲೂ ಅಪ್ಪು, ಅಪ್ಪು ಅಮರ.
ಖಂಡಿತ ಖಂಡಿತ, ಎಕ್ಸಾಕ್ಟ್ಲಿ. ನಿಮ್ಮಿಬ್ಬರ ಫೇವ್ರೇಟ್ ಅಂದ್ರೆ ನಿಮ್ಗೂ ಒಂದು ಇನ್ಸ್ಪಿರೇಷನ್ ಬೇಕು ಅಂತ, ಸೊ ನಿಮ್ಮಿಬ್ಬರ ಇನ್ಸ್ಪಿರೇಷನ್ ಹೇಳ್ಕೊಡ್ರಿ. ಸೊ ಆ ಒಂದು ಇನ್ಸ್ಪಿರೇಷನ್ಗೆ ನಮ್ಮ ಒಂದು ಚಿಕ್ಕ ಒಬ್ಬರೇ ನಮ್ಮ ತಂಡದಿಂದ ರೆಡಿ ಏನಿರ್ಬೋದು ಅಂತ ಗೆಸ್ ಮಾಡ್ತೀರಾ?
ಗೊತ್ತಿಲ್ಲ.
ನಿಮ್ಮ ಇನ್ಸ್ಪಿರೇಷನ್ಗೆ ನಾವು ಕೊಡುವಂತಹ ಗಿಫ್ಟ್ ನಮ್ಮ Prajadhvani tv ಕಡೆಯಿಂದ ಇದೊಂದು ಸರ್ಪ್ರೈಸ್ ಗಿಫ್ಟ್. ಎಸ್, ಓಪನ್ ಮಾಡ್ಬೇಕು. ಮಾಡಿದ್ರು.
ದರ್ಶನ್ ಸರ್. ಬೋ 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 ಡಿ ಬಾಸ್.
ಖುಷಿ ಆಯ್ತಾ?
ಓ ತುಂಬಾ.
Inchara ಅವರ ಇನ್ಸ್ಪಿರೇಷನ್ ಅಪ್ಪು ಸರ್ ಅಂತ ಹೇಳಿದ್ರಿ, ಬಟ್ ಅವರ ನೆನಪುಗಳು ನಮ್ಮ ಜೊತೆ ಯಾವತ್ತೂ ಇರುತ್ತೆ. ಬಟ್ ನಮ್ಮ ತಂಡದ ಪರವಾಗಿ ಈ ಒಂದು surprise gift. Yes,
Hmm thank you.
open.
ಸಾಕು ಸಾಕು ಸಾಕು,
Favourite Appu sir, thank you so much.
Emotional actually. ಅವರ ಫೋಟೋ ನೋಡಿದ್ರೆ ಫೀಲ್ ನಂಗೆ ಮಾತಾಡ್ಲಿಕ್ಕೂ ಕೂಡ ಅದು ಬರಲ್ಲ ಆಕ್ಚುಲಿ ಆ ಮಾತುಗಳು.
Hmm ಆ ಒಂದು ಸ್ಮೈಲ್ ಇದೆಯಲ್ಲ,
ಚೆನ್ನಾಗಿದೆ.
ಹ್ಯಾಪಿ?
ಓ ತುಂಬಾ ಹ್ಯಾಪಿ, thanks.
ತುಂಬಾ ಹ್ಯಾಪಿ, ತುಂಬಾ happy. Thank you so much ಅಕ್ಕ.
ಸೊ ಈ ಒಂದು ಖುಷಿ ನಿಮ್ಮ ಜೀವನದ ಉದ್ದಕ್ಕೂ ಇರ್ಲಿ. ಓಕೆ, ಸೊ ಈ ಒಂದು ಮೂಮೆಂಟ್ ನಿಮ್ಗೆ ಖುಷಿ ತಂತು ಅಂತ
ಹ್ಮ್ ಓ ಖಂಡಿತ.
ಓ, ತುಂಬಾ ಖುಷಿ ತಂತು.
thank you so much. So okay, ಈ ಒಂದು ಮೂಮೆಂಟ್ ಇಂದ ಹೊರಗೆ ಬರೋಣ, ಸ್ವಲ್ಪ ಫನ್ನಿಗೆ ಬರೋಣ ಈ ಮೂಮೆಂಟ್ ಇಂದ.
Yes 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 yes.
okay, ಸ್ವಲ್ಪ ಜೋಶ್ ಇರ್ಲಿ. ಇವಾಗ ನಿಮ್ಗೋಸ್ಕರ ಒಂದು rapid fire questions.
ಹಾಗೆ
Ready?
Okay,
Done. So rapid fire ಕ್ವಶನ್ಗೆ ನಾನಾ ನೀನ ಅನ್ನುವಂಥದ್ದು. Okay, done. ನಿಮ್ಮಲ್ಲಿ ಎನರ್ಜಿ ಬೂಸ್ಟರ್ ಯಾರು ಅಂದ್ರೆ ಕ್ವಶನ್ ಕೇಳಂಗೆ ಇಲ್ಲ ಫುಲ್.
ನಾನೇ
ಓಕೆ, ತುಂಬಾ ತರಲೆ ಯಾರು?
ನಾಳೆ
ಸಿಂಪಲ್. ಶೋ ಅಲ್ಲಿ ತುಂಬಾ ಫುಡ್ ಯಾರು? ಹೆವಿ ತಿನ್ಬೇಕು, ಆಗಾಗ ತಿನ್ಬೇಕು ಅನ್ನೋದು.
ನಾನೇ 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 ನಾನೇ
ನೆಕ್ಸ್ಟ್, ಜಡ್ಜಸ್ಗೆ ತುಂಬಾ ಪೆಟ್ ಯಾರು?
ನಾನು
ನಾನು
ಇಬ್ರು.
ಇಬ್ರು.
ಎಕ್ಸಾಕ್ಟ್ಲಿ. ಸೊ ಫೇವ್ರೆಟ್ ಜಡ್ಜ್ ಯಾರು?
Rachi ma'am.
Ravi sir Rachchu madam.
ನಾನು ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ನಾನು ಮೂರ್ ಜನನು ತಗೊಂತೀನಿ.
ನೀವು?
ನಾನು Ravi sir Rachchu madam.
ನಾನು Ravi sir, Rachu ma'am, Lakshmi ಅಮ್ಮ.
ಗುಡ್. ನೆಕ್ಸ್ಟ್, ತುಂಬಾ ಸುಳ್ಳು ಹೇಳೋರು ಯಾರು?
ನಾನೇ.
ಇವನು.
ಏನು ಹಂಗ ಅಂತದ್ದೇನ್ ಸುಳ್ಳು ಹೇಳ್ತೀಯ vishnu?
ಎಲ್ಲರಿಗೂ ಸೆಟ್ಟಲ್ಲಿ ಇರೋರ್ಗೆ ಎಲ್ಲಾರ್ಗು ನಗ್ಸ್ತಾ ಇರ್ತೀನಿ, ಸುಳ್ಳು ಹೇಳ್ತಾ ಇರ್ತೀನಿ.
ಅಂದ್ರೆ ಇವನು ಕರಿತಾನೆ, ಇವನು ಅಕಸ್ಮಾತ್ ಎಕ್ಸಾಂಪಲ್, ಏ ಒಂಚೂರು ಬಾಯಲ್ಲಿ ನಂಗೆ ಒಂಚೂರು ಹೆಲ್ಪ್ ಮಾಡು ಅಂದ್ರೆ, ಏ ಇಲ್ಲ ಹೋಗೋ ಬರಕ್ಕಾಗಲ್ಲ ಅನ್ಬಿಡೋದು.
ಹ್ಮ್ ಹಾ ಹಾ
ಅವ್ನ್ ತಮಾಷೆಗೆ ಹೋಗ್ ನಾನು ನಿನ್ನ ಮಾತಾಡ್ಸಲ್ಲ, ಯಾವತ್ತೂ ಮಾತಾಡ್ಸಲ್ಲ ನಿನ್ನ ಅನ್ಬಿಟ್ಟು ಕಾಲು ಹಿಡಿತಾ ಇರ್ತಾನೆ. ಏ ಇವ್ರನ್ನೆಲ್ಲ ನಾವ್ ಮಾತಾಡ್ಸಲ್ಲಪ್ಪ, ಇವ್ರು ದೊಡ್ಡ ಮಂದಿಗಳು, ನಮಗೆ ಹೆಲ್ಪ್ ಮಾಡಕ್ ಕೇಳಿದವರೆಲ್ಲ ಬರಲ್ಲ, ಮತ್ ನಾವ್ ಯಾಕೆ ಅವ್ರಿಗೆ ಹೆಲ್ಪ್ ಮಾಡ್ಬೇಕು?
ಮೆಂಟರ್ಗೆ ತುಂಬಾ ಕಾಟ ಕೊಡೋರು ಯಾರು?
ಇವನು
ಅವ್ರಿಗೆ ಕಾಟ ಕೊಟ್ಬಿಡ್ತೀನಿ.
ಮೆಂಟರ್ಗೆ ಕಾಟ ಕೊಡುವಷ್ಟು vishnu? ಆ ಮೆಂಟರ್ಗೆ ಏನು ಬೈತಲ್ಲಿಲ್ವ ಅವರು?
ಬೈ ಬರ್ತಲೆ ತೀಟೆ ಅದೆಲ್ಲ ಬೈ ಬರ್ತಲ್ವಾ.
ಮೆಂಟರ್ ಬಗ್ಗೆ ಏನ್ ಹೇಳ್ತೀರಾ?
ಮೆಂಟರ್ಸ್ ಎಲ್ಲಾ ಮೆಂಟರ್ಸ್ ಇಷ್ಟ. ಫಸ್ಟ್ ಆಗಿ ಗಣಪ ಸರ್, ನನ್ majority Ganapa sir, Vijay sir. ಆ ಅವ್ರ ಬಗ್ಗೆ ಹೇಳಂಗೆ ಇಲ್ಲ, ನಮಗಿಂತ ಹತ್ತಲ್ಲ ನೂರ್ ಪಟ್ಟು ಅವರು ನಮ್ಗೆ ಹೇಳ್ಕೊಡೋರು ಅಂದ್ರೆ ಅವರು, ಅವ್ರ ಬಗ್ಗೆ ಏನು ಹೇಳಂಗೆ ಇಲ್ಲ. ಅವರೇ ನಾವಲ್ಲಿ ಚೆನ್ನಾಗ್ ಮಾಡ್ತಾ ಇದೀವಿ ಅಂದ್ರೆ ಬ್ಯಾಕ್ ಬೋನ್ ಅವರೇ ಇರ್ತಾರೆ. ಅವ್ರು ಹೇಳ್ಕೊಟ್ರೇನೆ ನಾವಲ್ಲಿ ಸ್ಟೇಜ್ ಮೇಲೆ ಚೆನ್ನಾಗ್ ಮಾಡಿ ಜಡ್ಜಸ್ ಹತ್ರ ಚೆನ್ನಾಗ್ ಅನ್ಸ್ಕೊಳ್ಳೋದಲ್ವಾ.
ನಿಮ್ಮ ಮೆಂಟರ್?
ಸೊ
ನನ್ನ ಮೆಂಟರ್ ನಾಲ್ಕು ಜನ ಮೆಂಟರ್ಸ್ ಅಂದ್ರೆ ಮಂಜು ಬಡಿಗೇರ್ ಸರ್ ಆಗಿರ್ಬೋದು, ಗಣಪ ಸರ್ ಆಗಿರ್ಬೋದು, ವಿಜಯ್ ಶೆಟ್ಟಿ ಸರ್, ಪ್ರಭು ಸರ್, ನಾಲ್ಕು ಜನ.
ಹ್ಮ್
ಆ ಎಲ್ಲ ಸಕ್ಸಸ್ ಹಿಂದೆ ಒಬ್ಬ ಮ್ಯಾನ್ ಇರ್ತಾನೆ ಅಂತಾರೆ.
ಎಕ್ಸಾಕ್ಟ್ಲಿ,
ನನಗೆ ಮೆನ್ ಇದ್ದಾರೆ.
ಮೆನ್ ಇದಾರೆ.
ಸೊ ತುಂಬಾ ಅಂದ್ರೆ ತುಂಬಾ ಹೇಳ್ಕೊಡ್ತಾರೆ, ಬಟ್ ತುಂಬಾ ಫ್ರೆಂಡ್ಲಿ ಆಗಿರ್ತಾರೆ.
ಸೊ ನಿಮ್ಮಿಬ್ಬರು ತುಂಬಾ ಹಠ ಮಾಡಿ ಯಾರು?
ಯುನೋ
ಸೆಟ್ಟಿಗೆ ಲೇಟಾಗಿ ಬರೋರು ಯಾರು?
ನಾನೇ ಇಬ್ರು, ಇವಳು ಲೇಟು ಒಂದೊಂದ್ಸತಿ ನಾನು ಲೇಟ್.
ನಾನು ಇಬ್ರು ಲೇಟ್.
ಆಗಾಗ ಟಚ್ ಅಪ್ ಕೇಳೋರು ಯಾರು?
ಆಗಾಗ ಯಾರಿಲ್ಲ
ಹಾ, ಯಾರು ಇಲ್ಲ, ಯಾರು ಇಲ್ಲ, ಯಾರು ಇಲ್ಲ.
ಯಾರು ಇಲ್ಲ.
ಯಾರು ಇಲ್ಲ ಇರೋದು. ಅಂದ್ರೆ ಸ್ಟೇಜ್ಗೆ ಹೋಗುವಾಗ ಒಂದ್ಸತಿ ಕಂಪಲ್ಸರಿ ಮಾಡಿಸ್ಕೊಳ್ ಸ್ಟೇಜ್ ಬೇಡ ಎಲ್ಲ
ಹಾ, ಹೋಗುವಾಗ ಅಂದ್ರೆ ಅವರೇ ಕೇಳ್ತಾರೆ, ಬೇಕಮ್ಮ ಟಚ್ ಅಪ್ ಮಾಡೋದಾ ಅಂತ.
ಸ್ಕಿಟ್ ಇಷ್ಟ ಇಲ್ದಿದ್ರು ಕಷ್ಟಪಟ್ಟು ಮಾಡೋರು ಯಾರು?
ಯಾರು ಇಲ್ಲ,
ಯಾರು ಇಲ್ಲ.
ಇಷ್ಟಪಟ್ಟೆ ಮಾಡ್ತಾ ಇದ್ರಿ.
ಇಷ್ಟಪಟ್ಟೆ ಮಾಡ್ತೀವಿ.
ಅಯ್ಯೋ, ಅದ್ ಮಾಡಿದ್ರೇನೆ ಚೆನ್ನಾಗ್ ಬರುತ್ತೆ.
Super, exactly. So super. So ಇದು ಇವತ್ತಿನ ರ್ಯಾಪಿಡ್ ಫೈರ್, ಓಕೆನಾ? ಈ ಸೆಗ್ಮೆಂಟ್ ನ ರ್ಯಾಪಿಡ್ ಫೈರ್ ತುಂಬಾ ಚೆನ್ನಾಗಿ ಆನ್ಸರ್ ಕೊಟ್ಟಿದ್ದಾರೆ.
ಓಕೆ,
ಇದ್ರಲ್ಲಿ ಇಬ್ರಿಗೂ equal equal equal. Okay, yes. ಹೇಗಿತ್ತು ರ್ಯಾಪಿಡ್ ಫೈರ್ ರೌಂಡ್?
ಸೂಪರ್.
ಸೂಪರ್ ಆಗಿತ್ತು.
ಇದ್ರಲ್ಲಿ ಇಬ್ರು ಕೂಡ ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡಿದೀರಾ, ಆದ ಕಾರಣ ಇಬ್ರು ಕೂಡ ಜಯಶಾಲಿ ಆಗಿದ್ದೀರಾ. ಪ್ರೈಸ್ ಮಾತ್ರ ಇಲ್ಲ. ಓಕೆ, ಪ್ರೈಸ್ ಇಲ್ಲ ಅಷ್ಟೇ,
ಹಾ, ಓಕೆ ಓಕೆ ಓಕೆ,
because ನಿಮ್ ಜೊತೆ ಆಲ್ರೆಡಿ ಮೆಡಲ್ಸ್ಗಳು ತುಂಬಾ ತುಂಬಾ ಹೋಗಿದೆ ಅಲ್ವಾ, ಅದಕ್ಕೆ ಇಲ್ಲಿ ಪ್ರೈಸ್ ಕೊಡ್ತಾ ಇಲ್ಲ. ನಾನು ಮಾತಲ್ಲೇ ನಿಮ್ಮನ್ಗೆ ಮೆಡಲ್ ಕೊಡ್ತಾ ಇದ್ದೀನಿ. ಇಬ್ರು ಕೂಡ ಫಸ್ಟ್ ಇದ್ದೀರಾ. Okay,
okay.
thank
so ನಿಮ್ಮನ್ನ ಈಗ drama juniors ವೇದಿಕೆಗೆ ಕರೀತಾ ಇದ್ದೀನಿ. ಓಕೆ, ಫಾರ್ಮಲ್ ಇದೆಯಲ್ಲ?
ಹ್ಮ್
ಹಾ, ಫೈನ್. Drama juniors ಗೆ ಬಂದಾಗ ಸ್ಕಿಟ್ ನಾನು ಆಡಿಷನ್ ಆಯ್ತು, ಸೆಲೆಕ್ಟ್ ಆದ್ರಿ, ವೇದಿಕೆ ಹತ್ತುವಂತಹ ಸಮಯ, ಮೊದಲ ಸ್ಕಿಟ್, ಮೊದಲ ಫೇಸ್, ಕ್ಯಾಮ್ರಾ ಫೇಸ್, ದೊಡ್ಡ ವೇದಿಕೆ, ಹೇಗಿತ್ತು ಆ ಮೂಮೆಂಟ್ vishnu?
ಹ್ಮ್
ಒಂದು ಒಂದ್ ಕಡೆ ಭಯ ಇತ್ತು, ಇನ್ನೊಂದ್ ಕಡೆ ಏನ್ ಹೇಳ್ತಿದ್ರು, ನೀನ್ ಭಯ ಪಟ್ಕೊಂಡ್ರೆ ಏನು ಆಗಲ್ಲ, ನರ್ವಸ್ ಆಗ್ಬೇಡ ಅಂತ. ತುಂಬಾ ಭಯ ಇತ್ತು, ಅದು ಹೇಳ್ಕೊಳಂಗೆ ಇಲ್ಲ. ಫಸ್ಟ್ ಫಸ್ಟ್ ಟೈಮ್ ಅಷ್ಟು ಜನರ ಎದುರುಗಡೆ ಮಾಡಿದ್ದು, ಆ ದೊಡ್ಡ ದೊಡ್ಡ ಕಲಾವಿದ್ರ ಎದುರುಗಡೆ ಮಾಡಿದ್ದು ಅಂದ್ರೆ ಅದೇ ಫಸ್ಟು. ಸ್ಟೇಜ್ ಎತ್ತಿದಾಗ, ಸ್ಟೇಜ್ ಹತ್ತಿ ನಿಂತ್ಕೊಂಡಾಗ ಕಾಲೆಲ್ಲ ನಡುಗ್ತಾ ಇದೆ ನಂದು. ಇವಾಗ್ಲೂ ಮೆಗಾ ಆಡಿಷನ್ ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ ಕಾಲೆಲ್ಲ ನಡುಗ್ತಾ ಇದೆ ನಂದು. ಸರ್ ಕೇಳಿದ್ರು, ಸರಿ ಮಾಡ್ತೀನಿ. ಆ ಸರ್ ಮುಂಚೆ ಕೇಳಿದ್ರು ರವಿ ಸರ್, ನಮ್ಗೆಲ್ಲ ಮತ್ ಬರ್ಸ್ತೀಯ ತಾನೆ ಅಂತ. ಖಂಡಿತ ಸರ್ ಮತ್ ಬರ್ಸ್ತೀರಾ ಅಂತ ಹೇಳ್ಬಿಟ್ಟು ಸ್ಟೇಜ್ ಹಚ್ದೆ. ಆ ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಅಲ್ಲಿ ಅವ್ರು ನಗಕ್ ಶುರು ಮಾಡಿದಾಗ ನನಗ್ ಸ್ವಲ್ಪ ಎನರ್ಜಿ ಬರ್ತಾ ಇತ್ತು. ಅವಾಗ ನಾನ್ ನರ್ವಸ್ ಆಗಕ್ಕೆ ಜನರು ಬಿಟ್ಕೊಡ್ಲಿಲ್ಲ. ಅವ್ರ ಜೋಶ್ಗೆ ನನ್ಗೆ ಇನ್ನೂ ಎನರ್ಜಿ ಬಂದು ಫಿನಿಶ್ ಮಾಡ್ದೆ ಕೊನೆಗೆ.
ಸೂಪರ್. ಅಯ್ಯೋ, ಇಂಚರಾಗೆ
ನನಗೆ ನನಗೆ ಅಷ್ಟು ಭಯ ಏನಿರ್ಲಿಲ್ಲ. ಮಾಡೋಣ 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 ಅಂದ್ರೆ ನಾನು ದೇವ್ರು ನೆನ್ಸ್ಕೊಂಡು ಹೋಗೋದು. ಸ್ಟೇಜ್ ಹತ್ತೆ, ಕೇಳಿದ್ರು ನೀನ್ ಭರತನಾಟ್ಯಂ ಡ್ಯಾನ್ಸರ? ಹೌದು ಸರ್ ಅಂದ್ರೆ ಅವ್ರ ಫ್ರೆಂಡ್ಲಿ ಆಗಿ ಕೇಳ್ತಿದ್ರಲ್ವಾ, ಆ ಬಿಡು ಸೆಲೆಕ್ಟೆಡ್ ಬಿಡು ನಾನು ಅನ್ಕೊ ನಾನು ಫುಲ್ ಮುಗಿಸ್ದೆ. ಫುಲ್ ಮುಗ್ಸಾದ್ಮೇಲೆ ಆ, ನನಗೆ ಇಷ್ಟ ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ inchara, I will keep you in waiting list ಅಂದ್ರಲ್ವಾ, ma'am please ma'am don't do that ಅಂತ ನನ್ನ ಮೈಂಡಲ್ಲಿ, ದೇವ್ರೆ ಈಗೇನಾದ್ರು ಚೇಂಜ್ ಮಾಡಿರ್ತಾರಾ, ಹಾ ನಾನು ಸೆಲೆಕ್ಟೆಡ್ ಅಂತ ಚೇಂಜ್ ಮಾಡ್ಬೋದು ಈಗ ಅಂದ್ಬಿಟ್ಟು ನಗ್ತಾನೆ ಇದ್ದೀನಿ ನಾನು.
ಓಕೆ.
ಅಂದ್ರೆ ಅಷ್ಟು ನಿರೀಕ್ಷೆ ಇತ್ತು, ಬಟ್ ನಾನು ಸೆಲೆಕ್ಟ್ ಆಗಿಲ್ಲ. ಆಮೇಲೆ ನೆಕ್ಸ್ಟ್ ಸೆಲೆಕ್ಟ್ ಆದ್ಮೇಲೆ ಫಸ್ಟ್ ಸ್ಕಿಟ್ ಇತ್ತಲ್ವಾ, ಆವಾಗ ನೋಡೋಣ ನಾನು ಅಷ್ಟು ಮೂರು ಜಡ್ಜಸ್ನ ನಾನು ಖುಷಿ ಪಡ್ಸೇ ಪಡಿಸ್ತೀನಿ, ಅವ್ರ ಕೈಯಲ್ಲಿ ನಾನು ಹೊಗಳ್ಸ್ಕೊಂತೀನಿ ಅಂತ ಹೊಗಳ್ಸ್ಕೊಂಡೆ.
ಹ್ಮ್ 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 ಹ್ಮ್
inchara ನೀನ್ ಮ್ಯಾಜಿಕ್ ಮಾಡಿ ಬಂದೆ inchara ನೀನು ಅಂತ. ಲಕ್ಷ್ಮಿ ಅಮ್ಮ ಮತ್ತೊಂದ್ಸತಿ ಆ ಡೈಲಾಗ್ ಹೇಳು, ತುಂಬಾ ಚೆನ್ನಾಗಿ ಮಾಡಿದೆ ಅಂತ.
ಓಕೆ, ಯಾವ ಡೈಲಾಗ್ ಅದು?
ಅದು ಒಂದು ಡೈಲಾಗ್ ಇತ್ತು ನನಗೆ ಅಷ್ಟು, ಅದಲ್ಲ ನಾ ಹಾ ಅದು ರುಕ್ಮಿಣಿ
ಸಮುದ್ರ ಮಂಥನ
ಓಕೆ, ನೆನಪಿಲ್ಲ ಡೈಲಾಗ್.
ಅದ್ರದ್ದೊಂದು ಆ ಅಷ್ಟು ನೆನಪಿಲ್ಲ, ನೆನಪ ಆದ್ರೆ
Okay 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 okay. So ಅವಾಗ ರಚಿತಾರಾಮ್ ಮ್ಯಾಮ್ ಏನ್ ಮಾಡ್ತಾರೆ, ಹಿಂದೆಯಿಂದ ಬಂದ್ ಮೆಡಲ್ ಹಾಕ್ತಾರೆ. ಆ moment actually it's exactly it's
ಹಿಂದೆಯಿಂದ ಬಂದ್ medal ಹಾಕ್ತಾರೆ.
ಯಾವಾಗ್ಲೂ ರೇಗಿಸ್ತಾ ಇರ್ತೀನಿ ಅವಳಿಗೆ, ಓವರ್ ಆಕ್ಟಿಂಗ್ ಮಾಡಿಲ್ಲ
ತುಂಬಾ ಒಂದು ಸರ್ಪ್ರೈಸಿಂಗ್ ಮೂಮೆಂಟ್ ಅದು.
ಅಲ್ಲ ಆಕ್ಚುಲಿ ನಾನು ಅವಾಗ ನಗ್ತಾ ಇರ್ಲಿಲ್ಲ, ಲಿಸ್ಟ್ ನಿಂತ್ಕೊಂಡಿದ್ದಾಗ ಹಿಂಗ್ ನಗ್ತಾ ಇರ್ಲಿಲ್ಲ, ಹಿಂಗೆ ಇದ್ದೆ, ಭಯ ಆಗ್ತಾ ಇತ್ತು. ಗ್ಯಾಲರಿ ಕಡೆ ನೋಡ್ದೆ, ಇವ್ ನನಗೆ ಹಿಂಗಂತಿದ್ದೆ ನಾನು ಅವನು, ಅದಕ್ಕೆ ನಾನು ಮಾಡ್ಬಿಟ್ಟು ಸುಮ್ನೆ ನಿಂತ್ಕೊಂಡ್ಬಿಟ್ಟಿದ್ದೆ. ಆಮೇಲೆ ಒಂದೇ ಸತಿ ಹಾಕ್ಬಿಟ್ರೆ ಮೆಡಲ್, ಹಿಂಗ್ ನೋಡ್ದೆ ಹಿಂಗ್ ಅವ್ರು ಅವನು ನೋಡಿದ್ ನಾನು ಸೆಲೆಕ್ಟ್ ಆಗಿದ್ದೀನಿ ಅಂತ ಫುಲ್ಲು ಎಲ್ಲ ಬಿದ್ಬಿಟ್ಟು ma'am thank you ma'am thank you ma'am.
ಅವಳು. ಅಲ್ಲಿ ಮಾಡಿದ್ನ ನಾನು ಯಾವಾಗ್ಲೂ ರೇಗಿಸ್ತಾ ಇರ್ತೀನಿ ಅವಳ್ದು ಇಮಿಟೇಟ್.
ಇವ್ನ್ ಯಾವಾಗ್ಲೂ ರೇಗಿಸ್ತಿರ್ತಾನೆ
ಅವಳು ಏನು ಓವರ್ ಆಕ್ಟಿಂಗ್ ಮಾಡಿದ್ರಂದ್ರೆ ಅಲ್ಲಿ ಮೆಡಲ್ ಹಾಕ್ಸ್ಕೊಂಡು ಅವಳು ಓವರ್ ಆಕ್ಟಿಂಗ್ ಅಲ್ಲಿ ನೋಡ್ಬೇಕಾಗಿದ್.
ಅಂದ್ರೆ ಹಿಂಗ್ ಹಿಡ್ಕೊಂಡ್
ನಾನು ಎಲ್ಲಾ ಮೆಂಟರ್ಸ್ಗೂ ತೋರ್ಸ್ಕೊಂಡು ಯಾವಾಗ ರೇಗಿಸ್ತಾ ಇರ್ತೀನಿ.
ನಾನ್ ಯಾವ ಓವರ್ ಆಕ್ಟಿಂಗು ಮಾಡಿಲ್ಲ ನಾನು.
ಅಂಡ್
ಹಿಂದಗಡೆಯಿಂದ ಮೆಡಲ್ ಹಾಕಿದ ತಕ್ಷಣ ಅಂತ
ಆ ಎಮೋಷನಲ್ ಮೂಮೆಂಟ್ vishnu ಅದು ಅದು ನೋಡ್ದಿ inchara, ಇವಾಗ್ಲೇ ಹಿಂಗೆ ಇನ್ನ ಸೆಟ್ಟಲ್ಲಿ ನೀವಿಬ್ರು ಅದು ಹೆಂಗಿದ್ರು ಯಪ್ಪ.
ಹೇಳಕ್ಕಾಗಲ್ಲ ಅದು.
ಆ ದೊಡ್ಡ ಇಬ್ರು ಸೆಟ್ಟಲ್ ತುಂಬಾ ಜಗಳ ಆಡ್ತಿದ್ರಿ ಅಂತಲ್ಲ, ಮೊದ್ಲೇ ಹೇಳ್ಕೊಳ್ಳಿಕ್ಕೆ ಕಿರಿಕು.
ಯಪ್ಪ, ಜಗಳ ಅಂದ್ರೆ ಜಗಳ ಆಡ್ತೀವಿ. ಹ್ಮ್ ತುಂಬಾ.
ಮಾಡ ನನಗಾಗಲ್ಲ, ನಾನ್ ಕಾಮಿಡಿ ಮಾಡಿದ್ರೆ ಇವಳ್ಗಾಗಲ್ಲ.
ನನಗಾಗಲ್ಲ.
ನಾನ್ ಯಾವಾಗ್ಲೂ ರೇಗಿಸ್ತಾ ಇರ್ತೀನಿ, ಹ್ಮ್ ಬರೇ ಮೈತ ಮಾಡ್ಕೊಂಡೆ ಬಂದ್ಬಿಡ್ತಾವಳಲ್ಲ ಇವಳು, ಕಾಮಿಡಿನೇ ಮಾಡ್ತಾ ಇಲ್ಲ.
ಅಂದ್ರೆ ಅದು ಅಷ್ಟು ನಿಮ್ಮ ಪಾತ್ರಕ್ಕೆ ಅದು ಫಿಕ್ಸ್ ಆಗ್ಬಿಟ್ಟಿದ್ದೀರಾ ನೀವು ಅನ್ನೋ ತರ.
ಹಾ, ಅಂದ್ರೆ ನಾವು ನಮಗ್ ಕೊಟ್ಟಿದ್ದಷ್ಟು ನಾವ್ ಮಾಡ್ತೀವಿ ಅಷ್ಟೇ.
ಫೈನ್ ಫೈನ್, ಎಸ್ ಎಕ್ಸಾಕ್ಟ್ಲಿ. ಈಗ ಮಾಡಿರೋ ಅಷ್ಟು ಪಾತ್ರಗಳಲ್ಲಿ ಎಷ್ಟು ಪಾತ್ರಗಳು ನಿಮ್ಗೆ ನೆನಪಿದೆ ಅಂಡ್ ಅದು ಯಾವ್ದ್ಯಾವ್ದು ಅಂತ ತಿಳ್ಕೊಳ್ಬೋದಾ?
ಹ್ಮ್ ಹೇಳು ಹೇಳು ನೀನು.
ಎಸ್,
ಆ, ರಾಜನ ಖಜಾನೆ, ಬ ಸ್ವರ್ಗದಲ್ಲಿ ಹೆಂಡ್ತಿ, ಸ್ವರ್ಗದಲ್ಲಿ ಗಂಡ, three three D theatres, three idiots, ad shoot, ad shoot, ನನ್ನ ಸಾವು ನನ್ನಿಷ್ಟ, ಡುಬಾಕ್ ಡಾನ್ ಪಾರ್ಟ್ ಒನ್, ಡುಬಾಕ್ Don part two, zoo, Todla Todla voice problem
ನೆನಪಿದೆ. ಓಕೆ,
ನೆನ್ಪಿದೆ. ಅಂದ್ರೆ ಸ- ವಾರ ವಾರ ನೆನ್ಸ್ಕೊಂಡು, ಓ, ಇಲ್ಲ ಈ ವಾರ ಇದ್ ಮಾಡಿದೆ, ಈ ವಾರ ಹಂಗ್ ನೆನ್ಸ್ಕೊಂಡು
ಎಸ್, ಇಂಜಿನಿಯರ್ಗೆ.
ರುಕ್ಮಿಣಿ, ಏರ್ ಹೋಸ್ಟೆಸ್, ಡಾಕ್ಟರ್, ಆಮೇಲೆ ಆ, ಆಮೇಲೆ ಮಾನ್ಸ್ಟರ್,
ಬರೇ ಮೈತ ಬರ್ತಾರೆ.
ಹ್ಮ್
ಅದಾದ್ಮೇಲೆ ಆ, ಸೀತಾ, ಮೇರಿ ಮ್ಯಾಗ್ಡಲೀನ್ ಆ್ಯಂಡ್ ಮರುವಿನ ಕಾಲಿನಲ್ಲಿ ಅಮ್ಮ, ಅದಾದ್ಮೇಲೆ ವಿಶ್ವರೂಪ ದರ್ಶನ, ಆಮೇಲೆ ಪೌಂಡ್ರಕ ವಾಸುದೇವನಲ್ಲಿ ನಿಜವಾದ ವಾಸುದೇವ, ಅದಾದ್ಮೇಲೆ ಚೆನ್ನಭೈರಾದೇವಿ, ಅಂಬೆ, ಅದಾದ್ಮೇಲೆ ಬ್ಲೈಂಡ್ಸ್ ಲವ್ ಸ್ಟೋರಿ ಚಾರು,
ಹ್ಮ್ ಹ್ಮ್ ಹ್ಮ್
ಚಾರು
ಅದಾದ್ಮೇಲೆ ಅದಾದ್ಮೇಲೆ ಅಲ್ಲಮ್ಮ.
ಫಸ್ಟ್ ನಾನು ಇವಳು
ಹಾ, ಹೇಳಿ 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 ಹೇಳಿ.
ಅಲ್ಲಮ್ಮ.
ನಾನು ಇವಳು ನನ್ಗೆ ಇವಳು ನಾನು ಅಂದಾಗ ಫಸ್ಟ್ ನಮ್ಗೆ ಸ್ಕಿಟ್ ಕೇಳಲ್ಲ. ಏ ಯಾರೋ ಬಂದ್ಬಿಟ್ಟು, ಏ ಈ ಸತಿ ನೀನು inchara ಜೊತೆ ಜೊತೆಗೆ ಇದ್ದೀರಾ ಕಣೋ, ಇವಳು ಬೇರೆ ಕಾಮಿಡಿ ಮಾಡಕ್ ಬರಲ್ಲ, ಥೂ ನಾನು ಹೆಂಗಪ್ಪ ಇವಾಗ ಸ್ಕಿಟ್ನ ಹಿಟ್ ಮಾಡೋದು, ನಾನು ಇವ್ರನ್ನೆಲ್ಲ ಇಟ್ಕೊಂಡು ಅನ್ಕೊಂಡಿದ್ದೆ. ಆಮೇಲೆ ಎಮೋಷ್ನಲ್ ಅಂದಾಗ ಓ ಎಮೋಷ್ನಲ್ ಆ ಸ್ಕಿಟ್ ಹೋದ್ಮೇಲೆ ಗೊತ್ತಾಯ್ತು ತುಂಬಾ ಚೆನ್ನಾಗಿದೆ ಅದು blind love story skit.
Okay, blind love story, yes exactly.
ನಾನು ಇವಳು ಮಾಡಿ ತುಂಬಾ ಹಿಟ್ ಆಯ್ತು. ಅದೇ ನಾನು ಇವಳು ಮಾಡಿದ್ರಲ್ಲಿ ಹಿಟ್ ಆಗಿರೋದು.
Okay ಓಕೆ, ಈಗ ನಮ್ಮ ಜಡ್ಜಸ್ ಕಡೆ ಬರೋಣ.
ಹ್ಮ್
ಜಡ್ಜಸ್ಗಳು ಆನ್ ಸ್ಟೇಜಲ್ಲಿ ಹೇಗಿರ್ತಿದ್ರು, ಬ್ಯಾಕ್ ಸ್ಟೇಜಲ್ಲಿ ಹೇಗಿರ್ತಿದ್ರು, ನಿಮ್ ಜೊತೆ ಹೇಗೆ ಮಿಂಗಲ್ ಆಗ್ತಿದ್ರು? ಸ್ಪೆಷಲಿ ಅವ್ರಿಗಂತೂ, ಅವ್ರ ಮೂವರ್ಗಂತೂ ಮಕ್ಕಳು ಅಂದ್ರೆ ಅಷ್ಟು ಇಷ್ಟ.
ಹ್ಮ್
ಹ್ಮ್
ಸೊ ಬೈತಾ ಇದ್ರೆ, ತಪ್ಪೇನಾದ್ರು ಮಾಡಿದಾಗ ಬೈತಾ ಇದ್ರೆ, ಸ್ಪೆಷಲಿ ರವಿ ಸರ್ ಅವ್ರು ಏನಿದೆ ಡೈರೆಕ್ಟ್ ಆಗಿ
ಹ್ಮ್ ಹೌದು.
ಸ್ಟ್ರೈಟ್ ಫಾರ್ವರ್ಡ್,
ಒಬ್ಬ ಏನ್ ಹಿಂದೆ ಮುಂದೆ ನೋಡಲ್ಲ, ಅಂದ್ರೆ ಏನ್ ಅಡ್ವೈಸ್ ಕೊಡ್ತಾರೋ ಕೊಟ್ಬಿಡ್ತಾರೆ, ಆವಾಗ್ಲೇ
ಹೇಳ್ಬಿಡ್ತಾರೆ ಸ್ಪೆಷಲಿ. ಎಕ್ಸಾಕ್ಟ್ಲಿ. ಹಾ,
ನೀನ್ ತಪ್ಪು ಮಾಡಿದ್ಯಾ ಮಾಡಿದ್ಯಾ ಅಷ್ಟೇ.
ಕೊಟ್ಬಿಡ್ತಾರೆ. ನೀನ್ ತಪ್ಪು ಮಾಡ್ಬಿಟ್ಟಿದ್ಯಾ, ನೆಕ್ಸ್ಟ್ ಟೈಮ್ ಮಾಡು.
ನಿಮ್ಗೆ ಏನಾದ್ರು ಬೈಸ್ಕೊಂಡಿದ್ದೇನಾದ್ರೂ ಇದೆಯಾ ಜಡ್ಜಸ್ ಕಡೆಯಿಂದ?
ನಾನ್ ಯಾವತ್ತು ಬೈಸ್ಕೊಂಡಿದ್ದಿಲ್ಲ.
ಹಾ, ನಾನು ಬೈಸ್ಕೊಂಡಿಲ್ಲ, ನಾನು ಬೈಸ್ಕೊಂಡಿಲ್ಲ.
ಬೈಸ್ಕೊಂಡಿಲ್ಲ.
ಹೇಳಿಸ್ಕೊ ಹೇಳಿದಾರೆ ಸರ್, ನೀನ್ ಹಂಗ್ ಮಾಡ್ತಾ ಇದ್ಯಾ, ಒಂಚೂರು ಚೇಂಜ್ ಮಾಡ್ಕೊಂಡು ನಿಂದು ಮೊನೋಟೋನ್ ಆಗ್ತಾ ಇದೆ, ವಾಯ್ಸ್ ಚೆನ್ನಾಗಿ ಹೇಳಿದ್ದಾರೆ. ಬೈದಿಲ್ಲ ಬೈದಿಲ್ಲ
ಅಂಡ್ ರಚಿತಾ ರಾಮ್ ಮ್ಯಾಮ್ ಅಷ್ಟೇ.
ನನಗೂ ಅಷ್ಟೇ. ಹಾ, ಹೌದು.
ಸೊ
ಸರ್. ಇನ್ನು ಬೈಯೋ ತರ ಕಾಮಿಡಿ ಮಾಡಿದ್ದಾರೆ. ಏನಂದ್ರೆ ಸಿಚುವೇಶನ್ ಎಲ್ಲ ಫಿನಾಲೆ, ಗ್ರ್ಯಾಂಡ್ ಫಿನಾಲೆ, ಎಲ್ಲ ಸ್ಕಿಟ್ಗೂ ಎಲ್ಲ ಬೈಸ್ಕೋತಾ ಇದ್ದಾರೆ. ನಂದು midnight twelve ಓ ಕ್ಲಾಕ್, ನನಗೊಂಥರ ಭಯ, ನಾನು ಎಲ್ಲ ನಗ್ತಾರ, ಗ್ರ್ಯಾಂಡ್ ಫಿನಾಲೆ ಬೇರೆ, ಒಂದೇ ಸ್ಕಿಟ್ಟು ಹಿಟ್ಟಾದ್ರೆ ಮಾತ್ರ ಗೆಲ್ಲದು, ಹಂಗೆ ಸ್ಕಿಟ್ ಎಲ್ಲ ಮಾಡ್ದೆ.
ಇವನು ಅದಕ್ಕೂ ಮುಂಚೆ ಸ್ವಲ್ಪ ಅಳ್ತಿದ್ದ ಇವನು, ಅಯ್ಯೋ ಆಗಲ್ಲ ಬಿಡು, ಅಯ್ಯೋ ದೇವ್ರೆ ಏನಪ್ಪ ಮಾಡೋದು, ಫುಲ್ ಟೆನ್ಷನ್ ಆಗೋಗ್ಬಿಡ್ತಾರೆ.
ನಾನು ಇಲ್ಲ ಫುಲ್ ಟೆನ್ಷನ್ ಆಗ್ಬಿಟ್ಟಿದೆ, ಏನಾಗುತ್ತೋ ಸ್ಕಿಟ್ಟು ಗ್ರ್ಯಾಂಡ್ ಫಿನಾಲೆ ಅಂತ. ನಾರ್ಮಲ್ ವಾರ ಅಂದ್ರೆ ಅದೊಂಥರ, ಬಟ್ ಗ್ರ್ಯಾಂಡ್ ಫಿನಾಲೆ ಹೋದೆ. ಅಷ್ಟು ಅವ್ರು ನಗದು ಸ್ಟೇಜ್ ರಿಯಾಕ್ಷನೇ ಬೇರೆ ತರ ಇತ್ತು ಅಷ್ಟೊತ್ತಾದ್ಮೇಲೆ.
ಹ್ಮ್ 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 ಹ್ಮ್
ಆಮೇಲೆ ಎಲ್ಲ ಮುಗೀತು, ಎಲ್ಲ ರಚಿತಾ ಮೇಡಮ್ ಒಳ್ಳೆ ಕಮೆಂಟ್ ಕೊಟ್ರು, ಲಕ್ಷ್ಮಿ ಅಮ್ಮನೂ ಒಳ್ಳೆ ಕಮೆಂಟ್ ಕೊಟ್ರು, ಎಲ್ಲ.
ಓಕೆ. ಲಕ್ಷ್ಮಿ ಅಮ್ಮ ಬಗ್ಗೆ ಹೇಳೋದೇ ಬೇಡ, ಎಷ್ಟು ಎಕ್ಸ್ಪೀರಿಯನ್ಸ್ ಇರುವಂತಹ ತಾಯಿಯವರು ಅದು ಆಕ್ಚುಲಿ.
ಹಾ, ಹೌದು.
ಸೊ ಹೇಗೆ ತುಂಬಾ ಸೊ ಅಂಥವ್ರ ಮುಂದೆ ನೀವು ಆಕ್ಟ್ ಮಾಡುವಾಗ ಒಬ್ವಿಯಸ್ಲಿ ಆ ಎಕ್ಸ್ಪೆಕ್ಟೇಷನ್ ಹಾಗೆ ಇರುತ್ತೆ.
ಏಳ್ನೂರು ಮೂವಿ ಲೆಜೆಂಡ್.
ಸೊ ಆ ಎಕ್ಸ್ಪೆಕ್ಟೇಷನ್ ಅವ್ರ ಎಕ್ಸ್ಪೆಕ್ಟೇಷನ್ ರೀಚ್ ಮಾಡಿದ್ರೆ ನೀವು, ಇಲ್ಲದೆ ಹೋದ್ರೆ ಈ ಒಂದು ಮಟ್ಟಕ್ಕೆ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ.
ಹ್ಮ್,
ಅಷ್ಟು ಈಸಿಯಾಗಿ ಅವರು ಒಪ್ಕೊಳ್ಳೋದಿಲ್ಲ.
ಕರೆಕ್ಟ್, ಸಾಧನೆ. ಹ್ಮ್,
ಸೊ ಅವರನ್ನ ಮೆಚ್ಚಿಸ್ಬೇಕು ಅನ್ನೋದು it's very big big task actually.
ಹೌದು. ಹ್ಮ್.
ಸೊ ಈಗ ನಿಮ್ ಟಾಸ್ಕ್ ವಿಷಯ ವಿಷಯಕ್ಕೆ ಬಂದಾಗ ಹ್ಮ್
ಅದು ಒಂದು ಹೇಳ್ಬಿಡ್ತೀನಿ. ಅದಾದ್ಮೇಲೆ ರವಿ ಸರ್ ಕಮೆಂಟ್ ಕೊಡುವಾಗ ನನ್ಗೆ ಸ್ಟಾರ್ಟಿಂಗ್ ಅಲ್ಲಿ ಒಂಥರ ಏನೋ ನೆಗೆಟಿವ್ ಆಗಿ ಮಾತಾಡಿದ್ರು ಸರ್.
ಓಕೆ ಓಕೆ ಓಕೆ
ಏನ್ ಮಾಡ್ದೆ vishnu, ಏನ್ ಇವತ್ತು ಅಂದ್ರು.
ಹ್ಮ್
ಸರ್ ನಾನ್ ಭಯ sir, grand finale sir. Grand finale ತರ ಇತ್ತ ನಿನ್ ಸ್ಕಿಟ್ಟು? ನನ್ ಮಗನೇ ಏನೋ ಅಷ್ಟ್ ಚೆನ್ನಾಗ್ ಮಾಡ್ದೆ ನೀನು ಅಂತ ಬೈದ್ರು. ಒಂದು ಸತಿ ಉಫ್ ಅನ್ಬಿಟ್ಟು ಹೇಳಿಸ್ಬಿಟ್ಟೆ. ಅವ್ರು ಯಾವಾಗ್ಲೂ ಹಂಗೆ ನನ್ ಜೊತೆ ತುಂಬಾ ಕಾಮಿಡಿಯಾಗಿ ಮಾತಾಡ್ತಾ ಇರ್ತಾರೆ.
ಓಕೆ.
ಅಪ್ಪ ಇದೊಂದು ಸೀನ್ ರವಿ ಸರ್ ಬೈಯೋದು ಅಂದಾಗ, ರವಿ ಸರ್ ಬೈಯೋದು ಅಂದಾಗ ಇದ್ ನೆನ್ಪಾಯ್ತು ಲಾಸ್ಟ್.
ಅದು ಆಕ್ಚುಲಿ ಅವ್ರದ್ದು ಹಾಗೆ ಇರುತ್ತೆ. ಅಂಡ್ ಅವ್ರು ಬೈದ್ರು ಸಮೇತ ಅದು ನಮ್ಗೆ ಬೇಜಾರು ಅನ್ಸಲ್ಲ. ರವಿ
ಬೇಜಾರ್.
ಹಾ, ಅದೊಂಥರ ಅಡ್ವೈಸ್ ಅನ್ಸುತ್ತೆ.
ಸರ್ ಆಗಿರ್ಲಿ ಅಡ್ವೈಸ್ ಅನ್ಸ್ಬಿಡುತ್ತೆ. ಬೇರೆ ಯಾರಾದ್ರೂ ಬೈದ್ರೆ ಇದೇನಪ್ಪ ಹೆಂಗ್ ಬೈತಾರೆ ಅಂತ ಮುಖ ಡಲ್ ಆಗೋ ಚಾನ್ಸಸ್ ಇರುತ್ತೆ. ಬಟ್ ರವಿ ಸರ್ ಬೈದ್ರೆ ಅದು ಒಂಥರ ಬ್ಲೆಸ್ಸಿಂಗ್ ತರನೇ ಎಲ್ಲರಿಗೂ.
ಅಂದ್ರೆ ಅಯ್ಯೋ ಸೆಲೆಬ್ರಿಟಿ ನಮ್ ಬಗ್ಗೆ ಏನೋ ಕರೆಕ್ಷನ್ ಮಾಡ್ತಾ ಇದ್ರೆ ಹಾ, ಅದೊಂಥರ ಪ್ರೌಡ್ ಫೀಲ್ ಆಗತ್ತೆ ಬೈಯುವಾಗ ಕೂಡ.
ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ ಪ್ರೌಡ್ ಫೀಲ್ ಆಗುತ್ತೆ ಅದು.